ಮತ್ತು ವೈಟ್ ಲೋಟಸ್ ಮತ್ತು ಹೋಮ್ ಸಿನಿ ಎಂಟರ್ಟೈನ್ಮೆಂಟ್ಸ್ ಅಂತ ಒಂದು ಅದ್ಭುತವಾಗಿರೋ ಕಂಟೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ತುಂಬ ಅದ್ಭುತವಾದ ಮಾಸ್ ಮಸ್ತ್ ಫೈಟ್ ಕೊಟ್ಟಿರ್ತಕ್ಕಂಥ ನಮ್ಮ ಮಂಜು ಮಾಸ್ಟರ್ ಇದ್ದಾರೆ. ಸೊ ಅವರು ಮಾತಾಡಿಸಿ ಅವ್ರ ಫೀಲಿಂಗ್ ಏನಂದ್ರೆ ನಮ್ಗೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸರ್, ಒಂದೆರಡು ಮಾತಾಡಿ ಸರ್, ಮಾತಾಡ್ಬಿಟ್ರಾ?
ಮಾತಾಡಿ ಮಾತಾಡಿ ಮಾತಾಡಿದೆ ಹಾಂ ಮಾತಾಡ್ತೀನಿ.
Thank you so much sir.
ತುಂಬಾ ಖುಷಿ ಆಯ್ತು ನೋಡಿದಾಗ. ನಮ್ಗೆ ನಮ್ಮ ಮಾಸ್ಟ್ರು ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ.
ಒಂದೇ ಮಾತು ಹೇಳ್ತೀನಿ, ಪಕ್ಕದಲ್ಲಿದ್ದಾರೆ ರಾಕೇಶ್ ಅವರು. ಇಡೀ ಸಿನಿಮಾದಲ್ಲಿ ಜೀವಿಸಿದ್ದಾರೆ ಜೀವಿಸಿದ್ದಾರೆ ಆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ಸೊ ಒಂದು ಹೊಸ ನಟ ಅಂತ ಅನಿಸ್ಲೇ ಇಲ್ಲ ನನಗೆ.
ವಾಚಿಗೆ ಹಾಕೋ, ವಾಚಿಗೆ ಹಾಕೋ.
ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಎಷ್ಟೋ ಸಿನಿಮಾಗಳು ಹೀರೋ ಮಾಡಿರೋ ಥರ ಆ ಥರ ಒಂದು ಫೀಲ್ ಇದೆ. ಒಳ್ಳೇದಾಗಲಿ ರಾಕೇಶ್, ಆಲ್ the best, ನಿಮಗೆ ಒಳ್ಳೇದಾಗುತ್ತೆ.
ಸರ್, ಎಕ್ಸ್ಪೆಷಲಿ ನಿಮ್ಮ ಫೈಟ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ ಜನ.
ಫೈಟಲ್ಲಿ ನಾನು ಸುಳ್ಳು ಹೇಳಲ್ಲ, ಸಖತ್ತ ಮಾಡಿದ್ರು. ಭಾಳನೇ ಅವ್ರಿಗೆ ಟೈರ್ಡಾಗಿ ಬಿದೋಗ್ಬಿಡ್ತಾ ಇದ್ರು ಆ ಥರ ಒಂದು. ಯಾಕಂದ್ರೆ ರಿಯಲ್ ಫೈಟ್ ಕಂಪೋಸ್ ಮಾಡಿದ್ದು ಈ ನಟ ನಿಜವಾಗ್ಲು ಹ್ಯಾಟ್ಸ್ ಆಫ್ ಟು ರಾಕೇಶ್. ಭಾಳನೇ ಭಾಳನೇ ಚೆನ್ನಾಗಿ ಮಾಡಿದ್ರಿ ದೇವರಣಗೂ. ಭಾಳ ಖುಷಿ ಆಯಿತು. ನಾನು ಏನು ಅನ್ಕೊಂಡು ಆ ಥರ ಬಂತು, ಆ ರಿಸಲ್ಟ್ ಈಗ ಕ್ಲೈಮ್ಯಾಕ್ಸ್ ನೋಡಿದಾಗ ಅನ್ನಿಸ್ತು. ಒಳ್ಳೇದಾಗಲಿ Rakesh, all the best once again. ಜನ ಎಲ್ಲ ದಯವಿಟ್ಟು ಕರ್ನಾಟಕ ಜನತೆ ಈ ಸಿನಿಮಾನ ಗೆಲ್ಲಿಸಿ. ಧೀರ ಭಗತ್ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ನಟರು, ಇವ್ರನ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾರದು ಮೊಬೈಲ್ ಹಿಂದಕ್ಕೆ ಕೇಳೋದು?
Thank you.
ಥಿಯೇಟ್ರಲ್ಲಿ ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ ಸೇರಿಸಿ ಒಂದು ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಮಾಡಿದ್ದೀವಿ. ಎಲ್ಲ ಕಡೆ ಶೋ ಹೋಗ್ತಾ ಇದೆ. ದಯವಿಟ್ಟು ಎಲ್ಲ ಕನ್ನಡಿಗರು ನಮ್ಮ ಕನ್ನಡ ಸಿನಿಮಾನ ಗೆಲ್ಲಿಸಿ. ಕನ್ನಡಿಗರೇ ಮಾಡಿರ್ತಕ್ಕಂಥ ಸಿನಿಮಾ, ಫಸ್ಟ್ ಟೈಮ್ ಒಬ್ಬ ರಂಗಭೂಮಿ ಕಲಾವಿದ ಹೀರೋ ಆಗಿ ಮಾಡಿರ್ತಕ್ಕಂಥ ಸಿನಿಮಾ. ನಮ್ಮನ್ನ ನೀವು ಗೆಲ್ಸಿದ್ರೆ ಇನ್ನೂ ಇಂಥದ್ದು ಏನೋ ಸಾಕಷ್ಟು ಸಿನಿಮಾಗಳು ಮಾಡೋದಕ್ಕೆ ನಮಗೆ ಧೈರ್ಯ ಸಿಗುತ್ತೆ. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ನಿಮಗೂ ಕೇಳ್ಕೊಳ್ಳೋದು, ನಿಮ್ ನೀವಿಲ್ಲದೆ ನಾವಿಲ್ಲ. ಸೊ ದಯವಿಟ್ಟು ನಮ್ಮ ಈ ಒಂದು ಪ್ರಚಾರ ಆಗಿರ್ಬೋದು, ನಮ್ಮ ಈ ಸಿನಿಮಾದ ಕಂಟೆಂಟ್ ಆಗಿರ್ಬೋದು, ಈ ರಿವ್ಯೂಗಳನ್ನ ನೀವು ತುಂಬಾ ಬೇಗ ತಲುಪಿಸ್ತೀರಿ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲ ಕನ್ನಡದ ಜನತೆ ದಯವಿಟ್ಟು ಧೀರ ಭಗತ್ ರಾಯ್ ಸಿನಿಮಾ ಬಂದು ನೋಡಿ, ಗೆಲ್ಸಿ. Thank you so much.
ತುಂಬಾ ಭಯ ಇತ್ತು. ಸೊ ನಾನು ಬಿಫೋರ್ ಮೂವಿ ನೋಡಿರ್ಲಿಲ್ಲ. ಸೊ ಇವತ್ತೇ ಆಡಿಯನ್ಸ್ ಜೊತೆ ಕೂತು ನೋಡಿದ್ದು ನಾನು. ಸೊ ಹಾಗಾಗಿ ತುಂಬಾನೇ ಭಯ ಇತ್ತು, ಬಟ್ ರೆಸ್ಪಾನ್ಸ್ ನೋಡ್ತಿದ್ದಂಗೆ ಖುಷಿ ಆಯ್ತು.
ಫಸ್ಟ್ ಹಾಫ್ ಅಲ್ಲಿ ನಿಮ್ ಸೀನ್ಸ್ ಎಲ್ಲ ಬರುವಾಗ ಸಖತ್ ರಿಯಾಕ್ಷನ್ ಬರ್ತಾ ಇತ್ತು ಜನಗಳಿಂದ.
ಹೌದು,
ಸೊ ಹೇಗೆ ಅನಿಸ್ತು? ಎಕ್ಸ್ಪೆಕ್ಟ್ ಮಾಡಿದ್ರ ಹೇಗೆ?
ಖುಷಿ ಆಯ್ತು ಸರ್. ನಾನು ಹೇಗ್ ತಗೊಂತಾರೆ ಅಂತ ಗೊತ್ತಿರ್ಲಿಲ್ಲ. ಫಸ್ಟ್ ಮೂವಿ ಯಾವ ತರ ಬರುತ್ತೆ, ಆನ್ ಸ್ಕ್ರೀನ್ ಬಂದಾಗ ಜನ ಹೇಗ್ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಸೊ ಬರ್ ಬಂದಿದ ತಕ್ಷಣ ಬಂದಿದ್ ರಿಯೋ ಅಲ್ಲಿ ರೆಸ್ಪಾನ್ಸ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಮತ್ತೆ ನನಗೆ ಪಕ್ಕದಲ್ಲೇ ನನಗೆ thriller manju ಸರ್ ಕೂತಿದ್ರು. ಅವರು ಫಸ್ಟ್ ಟೈಮ್ ಮಾಡಿದೀರಾ ಅಂತ ಕೇಳಿದ್ರು. ಹೌದು ಸರ್ ಅಂದಿದ್ದಕ್ಕೆ ಎಲ್ಲೂ ಆ ತರ ಅನ್ನಿಸ್ತಿಲ್ಲ, ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ಅಂದ್ರು.
ಮೇಡಮ್, ಮೈಕ್ ಮೈ ಕ್ಯಾಮ್ರಾ ನೋಡಿ.
ಸೊ ಅದು ನೋಡಿ ತುಂಬಾನೇ ಖುಷಿ ಆಯ್ತು.
ಮೇಡಮ್, ಮನೆಯಿಂದ ಏನ್ ಕಾಂಪ್ಲಿಮೆಂಟ್ಸ್
ಇನ್ನು ಇವಾಗ ಮೀಟ್ ಮಾಡ್ಬೇಕು ಎಲ್ಲಾರ್ನು. ನಾನು ಇವಾಗ ಫಸ್ಟ್ ಈಗ ಶೋ ನೋಡಿದ್ನಲ್ಲ, ಸೊ ಫ್ಯಾಮಿಲಿ ಅವರು ಎಲ್ಲ ತುಮಕೂರಲ್ಲಿ ಆಲ್ರೆಡಿ ನೋಡಿ ನೋಡಿರ್ತಾರೆ. ಸೊ ಮೀಟ್ ಮಾಡಿದಾಗ ನೋಡ್ಬೇಕು ರಿಯಾಕ್ಷನ್ ಯಾವ ತರ ಇರುತ್ತೆ.
ಇವಾಗ ಓವರ್ ಆಲ್ ಸಿನಿಮಾ ನೋಡುವಾಗ ಜನಗಳು ರಿಯಾಕ್ಟ್ ಮಾಡ್ತಿದ್ದ ರೀತಿ, ಕ್ಲೈಮ್ಯಾಕ್ಸ್ ಬಂದಾಗ ನಿಮಗೆ ಹೇಗೆ ಅನಿಸ್ತು ಆಡಿಯನ್ಸ್?
ತುಂಬಾ ಖುಷಿ ತುಂಬಾ ಖುಷಿ ಆಯ್ತು ಸರ್. ನೆನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಥಿಯೇಟರ್ ಪ್ರಾಬ್ಲಮ್ ಅಂತೆಲ್ಲ ಹೇಳ್ತಿದ್ರು, ಅದು ಕೇಳಿಸ್ಕೊಂಡು ಸ್ವಲ್ಪ ಬೇಜಾರಾಗಿತ್ತು. ಸೊ ಜನ ಅಂದ್ರೆ ನಾವು ಆಲ್ರೆಡಿ ನಾವು ಬಂದಿದ್ದೆ ಆ ಕಾನ್ಫಿಡೆನ್ಸ್ ಇತ್ತು, ಡಿಸೆಂಬರ್ ಸಿಕ್ಸ್ತ್ ಅಂತಿದೀವಿ. ಸೊ ಹಿಂದಿನ ದಿನ ಬೇರೆ ಮೂವಿ ಇದ್ರೂನು ಕನ್ನಡಿಗರು ನಮ್ಮ ಮೂವಿನ ಬಿಟ್ಕೊಡಲ್ಲ ಅಂತ. ಆದ್ರೂ ಥಿಯೇಟರ್ ಪ್ರಾಬ್ಲಮ್ ಅಂತೆಲ್ಲ ಕೇಳಿಸ್ಕೊಂಡಾಗ ಸ್ವಲ್ಪ ಭಯ ಆಗ್ತಿತ್ತು. ಬಟ್ ಇವತ್ತು ಜನ ಬಂದಿದ್ದು ನೋಡಿ, ಅವ್ರ ರೆಸ್ಪಾನ್ಸ್ ನೋಡಿ ತುಂಬಾನೇ ಖುಷಿ ಆಗ್ತಿದೆ.
ಮತ್ತೆ ಪ್ರೇಕ್ಷಕರು ಇನ್ನೂ ಕೂಡ ನೋಡ್ಲಿಕ್ಕಿದೆ.
ಇನ್ನು ಬರೋ
ಆಕ್ಚುಲಿ ಫಸ್ಟ್ ಫಸ್ಟ್ ಆಗಿರುತ್ತೆ.
ಹೌದು,
ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸಿನಿಮಾ?
ಡಿಸೆಂಬರ್ ಸಿಕ್ಸ್ತ್ ನಮ್ಮ ಮೂವಿ ಬರುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಇವಾಗ ತಾನೇ ಜಸ್ಟ್ ಮೂವಿ ರಿಲೀಸ್ ಆಯ್ತು, ನಾನು ನೋಡ್ಕೊಂಡ್ ಬಂದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಎಂಟೈರ್ ಫ್ಯಾಮಿಲಿ ಜೊತೆ ಕೂತು ನೋಡುವಂತ ಮೂವಿ. ಸಾಕಷ್ಟು ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ಮಾತಾಡಿದೀವಿ, ಆಕ್ಟ್ಗಳ ಬಗ್ಗೆ ಮಾತಾಡಿದೀವಿ. ಕಂಪ್ಲೀಟ್ ಫ್ಯಾಮಿಲಿ ನಮ್ಮ ಮೂವಿಗೆ ಬನ್ನಿ, ಹಾಗೆ ಒಂದೊಳ್ಳೆ ಮೆಸೇಜ್ನ ಡೆಫಿನೆಟ್ ಆಗಿ ತಗೊಂಡು ಹೋಗ್ತೀರಾ.
ಮೊದಲನೇ ಸಿನಿಮಾದಲ್ಲೇ ಮದುವೆನೂ ಆಗುತ್ತೆ, ಮಗು ಆಗುತ್ತೆ, ಆ ಥರದ ಪಾತ್ರ ನಿಭಾಯಿಸಿದಂಗಾಗಿದೆ, ಹೇಗೆ ಅನಿಸ್ತು?
ಓಕೆ, ಖುಷಿ ಆಗ್ತದೆ, ಸ್ವಲ್ಪ ಭಯನೂ ಆಗ್ತಿತ್ತು. ಬಟ್ ಓಕೆ, ರೆಸ್ಪಾನ್ಸ್ ಎಲ್ಲ ನೋಡಿ ಪರವಾಗಿಲ್ಲ, ಸ್ವಲ್ಪ ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ಅನ್ನಿಸ್ತಿದೆ. ಸೊ ಇವಾಗ ನೋಡ್ಬೇಕು ಎಲ್ಲರೂ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ.
Okay, thank you.
Thank you, thank you sir.
Thanks.
ಎಲ್ಲರೂ ನೋಡಿ ಮೂವಿನ.
Okay, ಮತ್ತೆ ಇನ್ನೇನು ಹೇಳಕ್ ಇಷ್ಟಪಡ್ತೀನಿ?
ರಾಕೇಶ್ ಅಣ್ಣ ಮತ್ತೆ ಸುಚಿ ಅಕ್ಕ ಇಬ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಎಲ್ಲರೂ ನೋಡ್ಬೇಕು.
ಓಕೆನಾ? ಕ್ರೌಡ್ ಮಧ್ಯೆ ಕೂತ್ಕೊಂಡು ವಿಶಿಲೆಲ್ಲ ಕೇಳ್ತಾ ಇದ್ದಲ್ಲ, ಅವಾಗ ಏನು ಅನ್ನಿಸ್ತಾ ಇತ್ತು ನಿನಗೆ?
ತುಂಬಾ ಖುಷಿ ಆಗ್ತದೆ.
ಓಕೆ, ಇನ್ನೇನು ಹೇಳ್ತೀಯ ಸಿನಿಮಾ ನೋಡಕ್ ಬರೋರಿಗೆ?
ಆ, ಕನ್ನಡ ಮೂವಿನ ಸಪೋರ್ಟ್ ಮಾಡಿ.
ಹೌದಾ?
ಹ್ಮ್.